ನೂರು ಜನ್ಮದ ಗೆಳತಿ, ಸಿಂಗಾರ ಸೀಮೆಯ ಒಡತಿ, ನೀನೇ ಚಂದವೋ ನಿನ್ನಂತೆ ಚಂದವೋ, ಅಂತರಂಗ ತುಂಬಿ ತಂದ ಮಾತು ಚಂದವೋ. ನೀ ಚಂದವೋ ನಿನ್ನಂಥ ಚಂದವೋ, ಅಂತರಂಗ ತುಂಬಿ ತಂದ ಮಾತು ಚಂದವೋ. ನೂರಾರು ಜನ್ಮದ ಗೆಳತಿ, ಸಿಂಗಾರ ಸೀಮೆಯ ಒಡತಿ, ಓ ಪ್ರೀತಿಸು ಹೃದಯವೇ ಎಂದೆಂದಿಗೂ ಸುಂದರ, ಪ್ರೇಮಿಯು ಕಾಣುವ ಲೋಕವೇ ಸುಂದರ, ನೀನಿದ್ದ ಊರಲ್ಲಿ ಎಲ್ಲವೂ ಸುಂದರ, ಈ ಕಣ್ಣಿಗೊಬ್ಬನೇ ನೀ ಸುಂದರ. ನೀನೇ ಚಂದವೋ ನಿನ್ನಂದ ಚಂದವೋ, ಅಂತರಂಗ ತುಂಬಿ ತಂದ ಮಾತು ಚಂದವೋ. ನೀನೇ ಚಂದವೋ ನಿನ್ನ ಪ್ರೀತಿ ಚಂದವೋ, ನಿನ್ನ ಎದೆಯಲ್ಲಿ ಗೂಡಿನಲ್ಲಿ ನಾನೇ ಚಂದವೋ. ನೂರಾರು ಜನ್ಮದ ಗೆಳತಿ, ಸಿಂಗಾರ ಸೀಮೆಯ ಒಡತಿ, ಓ ಹಿಮಗಳ ತವರಲ್ಲಿ ಮೌನವೇ ಸಂಭ್ರಮ, ಬೆಳಗಿನ ಬಿಸಿಲಲ್ಲಿ ಭಾವನೆಯ ಸಂಭ್ರಮ, ಅನುರಾಗ ತುಂಬಲಿ ಹೃದಯಗಳ ಸಂಗಮ, ಅನುಗಾಲ ಹೀಗೆಯೇ ನಾ ಸಂಭ್ರಮ ಸಂಭ್ರಮ. ನೀನೇ ಚಂದವೋ ನಿನ್ನಂದ ಚಂದವೋ, ಅಂತರಂಗ ತುಂಬಿ ತಂದ ಮಾತು ಚಂದವೋ. ಎಂಥ ಚಂದವೋ ಅದೆಂಥ ಚಂದವೋ, ನನ್ನ ಜೊತೆ ನೀನಿರಲು ನಾನೇ ಚಂದವೋ. ನೂರಾರು ಜನ್ಮದ ಗೆಳತಿ, ಸಿಂಗಾರ ಸೀಮೆ ಒಡತಿ, ಆ ನೀನೇ ಚಂದವೋ ನಿನ್ನಂದ ಚಂದವೋ, ಅಂತರಂಗ ತುಂಬಿ ತಂದ ಮಾತು ಚಂದವೋ. ನೀನೇ ಚಂದವೋ ನಿನ್ನಂದ ಚಂದವೋ, ಅಂತರಂಗ ತುಂಬಿ ತಂದ ಮಾತು ಚಂದವೋ. ನೂರಾರು ಜನ್ಮದ ಗೆಳತಿ, ಸಿಂಗಾರ ಸೀಮೆ ಒಡತಿ.